ಪೇಪರ್ ಬರೇ ರಾಜಕೀಯ ಸಿದ್ದಿನೇ ಕೊಡ್ತಾರ ಇವತ್ತ ಮಂತ್ರಿ ರಾಜಾರಾಮ್ ಕೊಟ್ಟ ಆ ಮಂತ್ರಿ ಆಶ್ವಾಸನೆ ಕೊಟ್ಟ ಸುದ್ದಿ ಹೊರತು ದೇಶ ಸಮಾಜ ಸುಧಾರಣೆ ಬಡಿತನ ನಿರ್ವಹಣೆ ಇಂಥ ಯಾವುದೋ ಸುದ್ದಿ ಬರೆಯುವುದಿಲ್ಲ ನಾನು ರಾಜಕೀಯ ಕಾಲಿಟ್ಟು ಇಪ್ಪತ್ತು ವರ್ಷ ಆಯ್ತು ಎಲ್ ಎ ಆಗಬೇಕಂತ ಪ್ ಹಾಕಿ ಹಾಕಿ ಸಾಕಾಗಿ ಹೋಯ್ತು ಸೌಕಾಶ್ರಿ ದಣ್ಯಾರ ಸೌಕಾಸ ಉಗುಳ್ರಿ ಯಾಕಪ್ಪ ಅಂದ್ರ ನೀವು ಉಳಿದ್ ನೋಡಿದ್ರ ಮುಂದೆ ಕುತ್ತ ಮಂದಿ ಮಾರಿ ಕೆಂಪಾಕದ್ರಿ ದಣ್ಯಾರ ಅದಕ್ಕ ಸೌಕಾಶ ಉಗುಳ್ರಿ ಅಂತೀನಿ ಸಾಕು ಮಾಡ ಇನ್ನೊಂದ್ಸಲ ಬರೇ ಉಗುಳಿದ್ರೆ ಕಾಲು ಹೋಯ್ತು ನಿನ್ನ ಬಟಾಟೆ ಅಂತ ತಲೆಯಾಗ ಒಂದು ಪ್ಲಾನರ್ ಒಳೆಯಂಗಿಲ್ಲ ಪ್ಲಾನರ್ ಹೇಳಲೇ ಸಿಕ್ತಿದ ಸಿಕ್ತಿ ಸಿಕ್ತಿದ ಏನು ಸಿಕ್ತು ಮೊದಲ ಮಗಳು ಹುಚ್ಚ ಮುಂಡೆ ಮಗನೇ ಐಡಿಯಾ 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 ಸಿಕ್ತಿದ ಐಡಿಯಾ ಸಿಕ್ತು ಅಲ್ರಿ ದಣ್ಯಾರ ನೀವು ಈ ರಾಜಕೀಯದ ಪ್ರವೇಶ ಮಾಡಿ ಬರೋಬ್ಬರಿ ಇಪ್ಪತ್ತೈದು ವರ್ಷ ಆಯ್ತು ಇನ್ನು ತನಕ ಈ ರಾಜಕೀಯ ಒಳಗೆ ಮ್ಯಾಗ ಒಂದರ ಕೆಲಸ ಮಾಡಿರಿ ಒಂದ್ಸಲದ ಆರಿಸಿ ಬಂದಿರಿ ಬೆಂಕಿ ಹಾಕಲೇ ಅಲ್ರಿ ಒಂದರೇ ಇವತ್ತ ಈ ಪಕ್ಷ ನಾಳೆ ಆ ಪಕ್ಷ ನಾಡ್ದ ಮತ್ತೊಂದು ಪಕ್ಷ ಮ್ಯಾಗ ನೀವು ಹೆಂಗ ಬರ್ತೀರಿ ದಣ್ಯಾರ ಅಲ್ಲ ಇಲೆಕ್ಷನ್ದಾಗಿ ಗೆದ್ದು ಬರ್ಬೇಕಂದ್ರೆ ಸುಮ್ಮ ಸಾಧಾರಣ ಅಲ್ರಿ ರೊಕ್ಕ ನೀರ್ ಸುರಿದಂಗ ಸುರದಬೇಕು ಅಂದಾಕ್ಳೆ ಆರಿಸ್ಬಿಡ್ತೀರಿ ದಣ್ಯಾರು ನಿನ್ನೆ ಯೋಗ ಬೆಂಕಿ ಹಾಕಲೇ ಮಗನೇ ನನಗೇನು ಮನೆಯ ಕುಂತಿನ ಅಡಿಗೆ ದಣ್ಯಾರ ನಾ ಸ್ವಲ್ಪ ಹೇಳು ಮಾತು ಕೇಳ್ರಿ ಕೇಳ್ರಿ ದಣ್ಯಾರ ನೀವು ರಾಜಕೀಯ ಮಾಡಗತ್ತು ನೀವು ರಾಜಕೀಯ ಮಾಡೋ ಪಕ್ಷ ಮಾಡೋದೇ ಬೇಡ ನೀವು ಮನೆ ಕುಂತು ನೀವು ಯಾವುದು ಪಕ್ಷ ಇದು ಮಾಡೋದು ಬೇಡ ಎಮ್ ಎಲ್ ಎ ಆಗೋದು ಬೇಡ ಏನು ಮಾಡೋದು ಬೇಡ ಪಕ್ ನೀವು ಕಾರ್ಪೋರೇಷನ್ ಮೆಂಬರ್ ಈ ಇಲ್ಲೇ ಹುಚ್ಚ ಮುಂಡೆ ಮಗನೇ ನಾ ರಾಜಕೀಯ ಮನಂತು ಮುನಿಸಿ ಪಾರ್ಟಿ ಅಧ್ಯಕ್ಷ ಆಗ ಆಗಂತೇಳಿ ಏನ ತಿಳ್ಕೊಂಡಿ ನನ್ಗೆ ಬರೀ ನಾ ಚುಟ್ಕಿ ಹೊಡೆದ್ರೆ ಸಾಕು ಎಮ್ ಎಲ್ ಆಗ ಆ ಅಕ್ಕ ಬಾಳ್ ಕಚ್ಚೋದ್ ಹಿಂದ ಸರ್ದಿನ ಅಷ್ಟೇ ದಳಿಯಾರ ನೀವ್ ಹಿಂಗ ಹಿಂದ ಇದ್ರಪ್ಪ ಅಂದ್ರ ನೀವ್ ಹಿಂದೆ ಉಳಿತೀರಿ ಅಲ್ಲ ನೀವು ಮುಂದೆ ಬರುದು ಯಾವಾಗ ಅಂತೀನಿ ಈಗಿನ ಕಾಲದಾಗ ಹ್ಯಾಂಗ ಅಂತಂದ್ರ ನೀವು ನೀವ್ ಆರಿಸಿಬಿಡ್ಬೇಕ್ರಿ ಮೊದಲ ಕಾಯಂ ಒಂದೇ ಪಕ್ಷಿ ಆಗಿದೆ ಬರ್ತೀರಿ ದಿನ ಒಂದ್ ಪಕ್ಷಿ ಚೇಂಜ್ ಮಾಡಿದ್ರ ನೀವ್ ಯಾವಾಗ ಆರಿಸಿ ಬರ್ಬೇಕ್ರಿ ದಣ್ಯಾರ ನೀವ್ ಯಾವಾಗ ಆರಿಸಿ ಬಿಡ್ತೀರಿ ಪರಿಚಯ ತಿಳ್ಕೊಂಡಿಲ್ಲ ನೀ ಸುಪ್ ಹಳೆ ಅವ ಹೆಂಗದಂತ ನಾ ಹೊರಟ್ರೆ ಸಾಕು ನಾನು ನೋಡ್ ಜನ ಗಡ ಗಡ ಅಂತ ನಡಗತಾರ ಅಂತದ್ರಾಗ ನೀ ನನ್ನ ಸೆಕ್ರೆಟರಿ ಆಗಿ ನನ್ನ ಹವಾನಕ ಮಾಡಕತ್ತಲ್ಲೇ ಧಣ್ಯರ ನೀವು ಫಕ್ತ ಮಾತಿನ ಒಳಗ ನೀವು ದಮ್ ಆದ್ರಿ ಮಂದಿಗೆ ಹೆಂಗ್ ಹಿಡ್ಕೋಬೇಕು ಅನ್ನೋಂತ ಕಂಟ್ರೋಲ್ ಮಾಡುವಂತ ಕೆಪಾಸಿಟಿ ಇಲ್ರಿ ಬಲ್ಲಿ ಇಲ್ರಿ ಧಣ್ಯರ ಹಂಗಾದ್ರೆ ಏನ್ ಮಾಡ್ಬೇಕಲ್ಲ ಮತ್ತೇನ್ ಮಾಡ್ಬೇಕಂತ ಕೇಳ್ತಿರ ಧಣ್ಯರ ಯಾಕಪ್ಪ ಅಂತಂದ್ರ ನಮ್ ಕಡೆ ಮಂದಿ ಬರ್ಬೇಕಪ್ಪ ಅವ್ರಿಗೆ ಹೆಂಡ ದಾರು ಬ್ರ್ಯಾಂಡಿಂತ ಕುಡಿಸಿ ಮಾಡಿದ್ರ ನಿಮ್ಮಿಂದ ಬೆನ್ ಹತ್ತಾರ ಇಲ್ಲ ನಿಮ್ಮಿಂದ ಯಾರು ಬೆನ್ ಹತ್ತಂಗಿಲ್ಲ ಹೌದಲ್ಲ ಮಗನ ನೀ ಅವರಿಗೆ ಚಿಕನ್ ಮಟನ್ ಬ್ರ್ಯಾಂಡಿ ವಿಸ್ಕಿ ಕುಡಿಸಿ ಮನಿ ಮಟ್ಟ ಎಲ್ಲ ಮಾರಿ ಬಸ್ ಸ್ಟ್ಯಾಂಡ್ ಕೂತು ಬೆಕ್ಷ ಮಗನೇ ಏನು ತಿಳ್ಕೊಂಡಿದ್ರೆ ಏನು ದನದ ಗೊಟ್ಟಿಗೆ ಗೊಟ್ಟದಾಗ ಹುಟ್ಟಿದ್ಯೋ ಏನು ಕೊಟ್ಟಿಗೆ ಹುಟ್ಟಿದೋ ಯಾರಿಗೊತ್ತೀ ಇಷ್ಟೆಲ್ಲ ಆಸ್ತಿ ಗಳಿಸಬೇಕಾದ್ರ ಎಷ್ಟು ಕಟ್ಟಪ್ಪ ನಿಮ್ಗೆ ಗೊತ್ತಲ್ಲ ಏ ಮಗನೇ ಇದು ಬೆವರ ಸುರಿಸಿದ ಆಸ್ತಿ ಗಳಿಸಿದ ಆಸ್ತಿ ಮಣ್ಣ ಪಾಲ್ ಏ ಮಗನೇ ಎಲ್ಲಾದ್ರು ಉಂಟಿ ಅಂತ್ಯಾರ ಅಲ್ರಿ ನೀವು ನಮ್ ದಣ್ಯಾರೀ ಎಲ್ಲರಿ ನಿಮಗ್ ಮೋಸ ಮಾಡೋದು ಉಂಟಿ ಅಂತ್ಯಾರ ಅಲ್ಲ ನಾನು ನೀವೆಲ್ಲ ಇಷ್ಟೆಲ್ಲ ಕೆಲ್ಸಕ್ಕೆ ಕಾರಣ ನಾನೇನಿ ಅಲ್ಲ ದಿನಕ್ಕೆ ವರ್ಷಿಗೆ ನಾಲ್ಕು ನಾಲ್ಕು ಎಕರೆ ಹೊರ ತೊಳತ್ತಿರಿ ಅಂದ್ಮ್ಯಾಗ ಏನು ಸಾಯು ಟಾಮ್ ಏನು ಕೊಳ್ಳಾ ಹೆಂಗೆ ಮಾಡಿ ಹೆಂಗಿನಿ ಸಾಕು ಮುಂಡೆ ಮಗನೇ ನನಗೇನು ಮಕ್ಳಂತಿಲ್ಲ ನನಗೆ ಇಬ್ಬರು ಇಲ್ಲೇ ಕಾಲೇಜ್ ಹೋಗ್ತಾಳ ಇನ್ನೊಬ್ಬ ಮಗ ಹೆಚ್ಚಿನ ಹೆಚ್ಚಿನ ವಿದ್ಯಾಭ್ಯಾಸಕ್ಕಾಗಿ ಬೆಂಗ್ಳೂರ್ಗೆ ಅಲ್ರಿ ಇದನ್ನ ನೀವು ಮಂದಿ ಒಂದು ಮೂವತ್ತು ಸಾವಿರ ರೂಪಾಯಿ ಎಮೋ ಮಾಡಿ ಬಂದಿರಲ್ಲ ಅದು ನಿಮ್ಮ ಮಗನಿಗೆ ಏನ್ರಿ ಅರ ನಿಮ್ಮ ಮಗ ಏನು ಡಾಕ್ಟರ್ಗೆ ಕೆಲ ಆಗತ್ತ ಅಂತೀನಿ ಬೆಂಗಳೂರದಾಗ ಅಲ್ಲ ಈ ಊರಿಗೆ ಬಂದ ಮ್ಯಾಗ ಈ ಲೆಕ್ಕದ ಮ್ಯಾಗ ನಿಮ್ಮದು ಭಾಳ ದೊಡ್ಡ ಹಾವ್ದ್ ಬಿಡ್ರಿ ನಿಮ್ಮ ಮಗ ಡಾಕ್ಟರ್ ಕಲ್ತು ಬಂದು ದೊಡ್ಡ ದವಾಖಾನೆ ಹಾಕಿ ಆ ದವಾಖಾನೆ ಮ್ಯಾಗ ನಿಮ್ಮ ಹೆಸರು ಜಡದು ಬಾ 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 ಅಂದ ಮ್ಯಾಗ ಈ ಊರಾಗ ನಿಮ್ಮ ಕೈ ಹಿಡಿಯೋರು ಯಾರು ಇಲ್ಲಿ ಬಿಡ್ರಿ ಇನ್ನು ಮುಂದೆ ಶಬಾಷ್ ಈಗಲ್ಲ ಆದ್ರೂ ಏರಿಸಿ ಬಿಟ್ಟಿ ನನ್ನ ಡಿಮ್ಯಾಂಡ್ ಸಾರ್ಥಕ ಆಯ್ತು ನನ್ನ ಸೆಪ್ರೇಟ್ ಆಗಿ ಇಟ್ಕೊಂಡದಕ್ಕ ಅಲ್ರಿ ದಣ್ಯಾರ ಡಾಕ್ಟರ್ ಕಿ ಕಲೆ ಹತ್ತಿ ಸೇದ್ರಿ ಬೆಂಗಳೂರದಾಗ ಅದು ಇರೋದು ಐದೇ ವರ್ಷನ ಕೋರ್ಸ್ ನಿಮ್ಮ ಮಗ ಎಂಟು ವರ್ಷ ಆಯ್ತು ಇನ್ನು ಮೂರು ವರ್ಷ ಏನು ಮಾಡ್ಲಾಗತ್ತಾನ ಅಂತೀನಿ ಅಲ್ಲಲೇ ಕಿತಾಪತಿ ಹಾ ರೀ ನೀವು ಹೇಳೋದು ಎಮ್ ಬಿ ಮೇಸ್ಸ ಕೋರ್ಸ್ ಐದು ವರ್ಷ ಕೇಳಿದಲ್ಲಿ ಅದು ಏನಾಯ್ತಲ್ಲ ಅದೆಲ್ಲ ಎಮ್ ಅಲ್ರಿ ದಣಿಯಾರ ಅದು ಎಮ್ ಇ ಮೆಣ್ಸ್ ಅಲ್ರಿ ಎಮ್ ಬಿ ಬಿ ಎಸ್ ರೀ ದಣ್ಯಾರ ಏ ಅದು ಎಮ್ ಬಿ ಮೇಸ್ ಕೋರ್ಸ್ ಅಲ್ಲ ಅದು ಎಮ್ ಇ ಮೋಸ ಕೆಲಸ ಅಲ್ರಿ ದಣ್ಯಾರ ಎಮ್ ಬಿ ಪಿ ಎಸ್ ಎಮ್ ಬಿ ಪಿ ಎಸ್ ಡಾಕ್ಟ್ರ್ ರೀ ಏಯ್ ಗುತ್ತ ಮುಂಡೆ ಮಗನೇ ಅದು ಎಮ್ಮಿ ಬಿ ಬಿ ಎಸ್ ಕೋರ್ಸ್ ಇರಲ್ಲೇ ಹ್ಞೂ ರೀ ಕೋರ್ಸ್ ಇರಲ್ಲಲೆ ಐದು ವರ್ಷ ಹೌದಲ್ಲ ಅಕ್ಕಳು ಸಾಕು ಹೌದು ರೀ ದವ್ಯಾರ ಅದೆಲ್ಲ ಕೆರೆಯತು ಖರೇದ ಎಲ್ಲಿ ನಿನ್ನ ಮಗ ಎಲ್ಲಿ ಯಾ ಹುಡ್ಗಿನ ತಿರ್ಗಾಡತ್ತಾನೋ ಏನು ಸುತ್ತ ಏನಾದ ಐದು ವರ್ಷ ಎಮ್ ಬಿ ಬಿ ಎಸ್ ಕೋರ್ಸ ಎಂಟು ವರ್ಷಗ್ಯಾಡ್ತಪ್ಪ ಅಂದ್ರೆ ನಿಮ್ಗೆ ಗ್ರೇಟ್ ಆಗ್ಬಿಡ್ರಿ ನಿಮ್ಮ ಮಗ ಡ್ಯಾಡಿ ಡ್ಯಾಡಿ ಏನು ಮಾಡಕತ್ತಿದೀರಿ ಓ ಎಲ್ಲಿ ಉಂಟ್ರಿ ಮಗಳು ಏನಿಲ್ಲ ಡ್ಯಾಡಿ ಮನೆಯಲ್ಲಿ ಕುಳಿತು ತುಂಬಾ ಬೇಜಾರಾಗಿತ್ತಲ್ಲ ಅದಕ್ಕೆ ಈ ಪಿಕ್ನಿಕ್ ಪಿಕ್ನಿಕ್ಗೆ ಹೊರ್ಟಿದೆ ಅದಿರ್ಲಿ ಡಾಡಿ ನನ್ನ ಫ್ರೆಂಡ್ಸ್ ಎಲ್ಲ ಕಾಯ್ತಾ ಇರ್ತಾರೆ ನಾನು ಇನ್ನ ಹೋಗ್ಲಾ ಕಿತೋಪತಿ ಓದಾರ ನಿನ್ನೆ ಲೆಕ್ಕದಾಗ ಬರೆದುಕೊಂಡು ಆಕೆಗೆ ಎಷ್ಟು ಬೇಕೋ ಅಷ್ಟು ಕೊಡು ಇದಕ್ಕೆ ಲೆಕ್ಕ ಗಿ ಕೆ ಎದಕ ರೀ ಒಂದು ಹತ್ತು ಸಾವಿರ ರೂಪಾಯಿ ಕೊಟ್ಟಿರ್ತು ಹೋಯ್ ಫಸ್ಟ್ ಕ್ಲಾಸ್ ಹೋಗಿ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡೀನಿ ನಿನ್ನ ಮನ್ಸಿಗೆ ಹಂಗೆ ಬರ್ತದ ಹಂಗೆ ಎಂಜಾಯ್ಮೆಂಟ್ ಮಾಡಿ ವಿಚಾರ ಮಾಡಿ ಹಾ ಡ್ಯಾಡಿ ಬಾಯ್ ಬಾಯ್ ಡ್ಯಾಡಿ ಬರ್ಲಿತೇ ಕಿತಾಪತಿ ಕಿತಾಪತಿ ನನ್ನ ಮಗಳ ಕೀತಲಾಗ ಡ್ಯಾಡಿ ಡ್ಯಾಡಿ ಅಂತ ಕರೆಯಕತ್ತಳ ಹಂಗ ಏನಲ್ಲ ಅದು ಅಲ್ರಿ ಈ ದಣ್ಯಾರ ಡ್ಯಾಡಿ ಅಂದ್ರ ಅಷ್ಟು ಗೊತ್ತಾಗಲ್ಲ ನಿಮ್ಗ ಡ್ಯಾಡಿ ಅಂದ್ರ ಏತ್ ನಾ ಕೇಳಿದ ಸರಿಯಾಗಿ ಉತ್ತರ ಕೊಡಲಿ ನನಗೆ ಕೆಲಸ ಹೋಗಬೇಡ ಅಲ್ರಿ ದಣ್ಯಾರ ಡ್ಯಾಡಿ ಅಂದ್ರ ಅಪ್ಪ ಅಂದಂಗ್ರಿ ಅಲ್ಲ ಈನ ಕಾಲದ ಎಲ್ಲರ ಕಲಸತಾರೀ ಮಕ್ಕಳಿಗೆ ಡ್ಯಾಡಿ ಪಪ್ಪ ಮಮ್ಮಿ ಅಲ್ರಿ ದಣ್ಯಾರ ಡ್ಯಾಡಿ ಪಾಪ ಮಮ್ಮಿ ಅಂದ್ರ ಹೆಣ ಹೆಣದ ಬುಟ್ಟಿ ಅಂದಂಗ್ರಿ ಈ ದಣ್ಯಾರ ಅಷ್ಟು ಗೊತ್ತಾಗದೇನ್ರಿ ಡ್ಯಾಡಿ ಅಂದ್ರ ನಿಮ್ಗ ಅಪ್ಪ ಅಂದಂಗ್ರಿ ಹಂಗೆ ಹಂಗೇನೆ ನಮ್ಮ ದೇಶದಾಗ ಬ್ರಿಟಿಷರು ಬಂದು ತಮ್ಮ ಭಾಷೆನೆ ಪ್ರವೃತ್ತಿ ಮಾಡಿ ಹೋದರು ಆದ್ರಿಂದ ನಮ್ಮ ಜನ ಕನ್ನಡ ಭಾಷೆನೆ ಮರೆತು ಇಂಗ್ಲಿಷ್ ಮತ್ತ ಇಂಗ್ಲಿಷ್ ಮತ್ತೆ ಹೌದ್ರಿ ಧನಿಯರ ಆ ಕೆಂಪು ಮೋತಿ ಸೋಳೆ ಮಕ್ಕಳು ನಮ್ಮ ದೇಶಕ್ಕೆ ಬಂದು ಅವು ಇಂಗ್ಲೀಷ್ ಟಸಕ್ ಪುಸ್ತಕ ಬಿಟ್ಟು ಹೋಗ್ಯಾರ್ರೀ ಏನು ನಮ್ಮ ಊರು ಇದ್ದಂತ ಜನ ಟಸಕ್ ಪುಸ್ತಕ ಚಾಲ ಮಾಡ್ಯಾರೀ ಇದನೆಯ ಆದ್ರೆ ಮಾಡೋದೇನು

ದೊಡ್ಡ ಗುಂಡ ಹೊಂದ ಲೆ ಲೆಟ್ರ್ ಕೊಡೋಕ್ರಿ ಆ ದಣೇರ ದಣೇರ ಹೇತ್ ಕೇಳಿ ನಿಮ್ಮ ಮಗ ಏನು ಬರ್ದನಪ್ಪ ಅಂದ್ರೆ ಇದ್ರೊಳಗೆ ಪ್ರೀತಿಯ ನಮ್ಮ ತಂದೆಯವರಿಗೆ ನಾನು ಇಲ್ಲಿ ಚೆನ್ನಾಗೇ ಇದ್ದೀನಿ ಏನ್ರಿ ಇದ್ದೇನೆ ತೊಳಗ ಸುದಕ್ಕೆ ಗೊತ್ತಿಲ್ಲ ನಿಮ್ಮ ಮಗನಿಗೆ ಅಲ್ಲ ಈ ಸದ ನೀವು ಹೆಂಗಿದ್ದೀರೋ ನನಗೆ ಗೊತ್ತಿಲ್ಲ ನಂಗೆ ಮುಂದಿನ ವಿದ್ಯಾಭ್ಯಾಸಕ್ಕಾಗಿ ಐವತ್ತು ಸಾವಿರ ರೂಪಾಯಿ ಕಳಸ್ರಿ ಅಂತ ಬರ್ದ ನೋಡ್ರಿ ದಣ್ಯಾರ ದಣ್ಯಾರ ಐವತ್ ಸಾವಿರ ರೂಪಾಯಿ ಅಂತ ಬರ್ದನ್ರಿ ಅದಕ್ಕೆ ಏನ್ ಮಾಡಬೇಕಂತ ಕೆಟ್ಟ ಸುಳಿ ಮಗ ಆ ಪತ್ರದ ನಮಸ್ಕಾರಗಳನ್ನ ಹೇಳಿಲ್ಲ ನಾ ಸತ್ತಿನೋ ದಿನ ಅಂತ ಕೇಳಿಲ್ಲ ಅಂದಾಗಿ ಅಕ್ಕ ಏನ್ ಮಾಡಕತ್ತಿರ್ಬೇಕು ಮತ್ತೇನ್ ಮಾಡ್ತಾನ ಮತ್ತೇನು ಮಾಡ್ತಾನ ನೀವು ಇಲ್ಲಿದ್ರ ರೊಕ್ಕ ಕಳಿಸ್ತೀರಿ ಅವನ ಯಾವ್ದ್ರ ಹುಡುಗಿ ಸಂಕಟ ಎಂಜಾಯ್ಮೆಂಟ ಅಲ್ಲಿ ಒಂದ ಎರಡ ಮೂರ ಬಾರ್ಗಳು ಲಾದ್ಗಳು ಮುಂಡಿ ಬದಲಾ ಡಾರ್ಲಿಂಗ್ ತೇರೇಲಿ ಅನ್ ನಿಮ್ಮ ಮಗ ತಿರ್ಗಿಡದ್ರೆ ಏನ್ ಮಾಡ್ಬೇಕ್ರಿ ದಣ್ಯಾರ ಅಲ್ಲ ನಾಳೆ ಯಾವತ್ತಿರ ಹುಡುಗಿಗೆ ಯಾವ್ದ್ರೆ ಒಂದು ಹುಡುಗಿ ಓಡ್ಸಂದ್ರ ನಿಮ್ಮ ಅಕ್ಕಿಗತ ನಿಮ್ಮ ಪರಿಸ್ಥಿತಿ ಹೆಂಗ ಆಗಬಾರದು ಅಂತ ವಿಚಾರ ಮಾಡ್ಲಾಗ ತಿಂಡಿದನಿಯಾರ ಕಿತಾಪತಿ ಹಾ ರೀ ನೀನ್ ಹೇಳ್ದಾಗ ಹೆಚ್ಚು ಕಮ್ಮಿ ಮಾಡಿದ್ರಿ ಹೆಂಗಲ ಹೌದ್ರಿ ತನಾರ ನಾ ಹೇಳ ಮಾಡ್ರಿ ಅಲ್ಲ ಆ ಮಗನಿಗೆ ಅಂದ್ರೆ ಮಗನಿಗೆ ನೀವು ರೊಕ್ಕ ಕಳ್ಸದ್ ಬಂದ್ ಮಾಡ್ರಿ ಅವ ನಾಳಿ ಮುಂಜಾನೆ ಎದ್ದು ಹೇಳ ಸೀದಾ ಶಿವಪುರ್ಕೆ ಬರ್ತಾನ ದನಿಯರವ ಹೌದ್ ಕಿತಾಪತಿ ಹಾ ರೀ ನೀ ಹೇಳದಾಗೇ ಮಾಡೋ ಆಯ್ತ್ರಿ ಅದಾಗ ಬಾಳ ಬಂದೈತ ಅವನಿಗೆ ಅಲ್ರಿ ದಣ್ಯಾರ ಎರಡ್ ದಿನ ಆತು ಯಾಕೋ ಟೇಸ್ಟೇ ಬರುವಲ್ರಿ ಅದಕ್ಕೆ ಒಂದ್ ಸ್ವಲ್ಪ ಮಾಡ್ತೀರಿ ಕುಡಿದ್ರೂ ಉಪಯೋಗಿ ಚಾಗಿ ಕುಡಿಬೇಕಂತ ಮಾಡಿರೇ ಏನು ಈ ಈಸಿಗೆ ಒಳಗೆ ಏನು ಪ್ರಯೋಗ ಇಲ್ಲ ಅಂತ ಹೇಳಿ ಬಾಂಬೆಯಿಂದ ಸ್ಪೇಷಲ್ ಹಂಡ್ರೆಡ್ ತರ್ಸಿನಿ ವಾ ವ ನಡೀ ಕುಡನು ಒತ್ತ ಬಿಡ್ರಿ ಹಣ್ಯಾರ ನೀವೇನ್ ತರಿಸೀರಿ ಕುಡ್ದಂಗ್ ನಾವ್ ಇಲ್ಲೇ ಎಲ್ರಿ ಹೋಗಿ ಬರ್ತೀವಿ ನಡೀ ನಡ್ರಿ ಇನ್ನು ನಾವು ಬರ್ತೀನಿ ನೋಡ್ರಿ ಆಯ್ತು ಹೋಗ್ತೀವಿ ಇನ್ನೊಂದ್ ತಿಂಗಳು ಬಿಟ್ಟು ತರ್ಸುರಾಯ್ತು ಬಿಡು ಶಿವ ನೋಡ್ರಿ ಮುಗೀತು ನಾವು ಕುಡ್ದಂಗ ಆಯ್ತು ಇವ್ ತಂದಂಗಾಯ್ತು ಮಾಸ್ತರ್ ಮಾಡ್ದಂಗ್ತು ನೋಡ್ರಿ ಇನ್ನು ಮುಂದ ಪಾಠ ಈಗಿಲ್ಲ ಇನ್ನು ಮುಂದೆ ಕಡ್ಡಿ ಹಚ್ಚೋದು ಬೆಂಕಿ ಬೆಂಕಿ ಧಗ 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 ಅಂತ ಕುರಿಬೇಕು ಅಪ್ಪ ಮಗಳಿಗೆ ಬೆಂಕಿ ಹಚ್ಚಿ ಹೆಂಕಿ ಧಗ ಧಗ ಅಂತ ಉರಿಬೇಕು ಅಂದ ಕಳ ಇವ್ರ ನಮಗ್ ಕೆಲ್ಸಿಟ್ಕೋತಾರ್ರಿ ಯಾರು ಕೇಳ್ತಾರೀ ಊರಾಗ ಸಂತಿಗೆ ಬಂದಾಗ ಬೆಟ್ಟ ನನ್ನ ಗೆಳತಿ ಸಂತಿಗೆ ಬಂದಾಗ ತರಿಸಿ ಅದೇ ನನ್ನ ಗೆಳತಿ ನೀರ ತರಿಸ ಕೈ ಮಾಡಿ ರಿಕ್ಷಾ ಹತ್ತಿ ಬಂದು ನನ್ನ ಬಾಜು ಕುಂತಿ ಕೈ ಮಾಡಿ ರಿಕ್ಷಾ ಹತ್ತಿ ಬಂದು ನನ್ನ ಬಾಜು ತುಂತಿ ನೀನಾಗಲಿದ ನನ್ನ ಮನ ದೊಡತಿ ಓ ನೀನಾಗಲಿದ ನನ್ನ ದೊಡತಿ ಅಲ್ರಿ ನಮಗ ಅವಾಗ ಅವಾಗ ಹಳಿ ಪುಗ್ಲಿ ಹೇಳ್ತವ್ರಿ ಅಂದ್ರೆ ಮಾಡೋದೇನು ಏನ ಬರ್ತೀನಿ Terima kasih telah menonton!